ಪಾರ್ವತಿ, ಶೃಂಗರಿಸಿದ ಬಟ್ಟೆ ಧರಿಸಿ ನೀನು ಎಲ್ಲಿಗೆ ಹೋಗಿದ್ದೆ?
ನೋಡಿ, ಇವತ್ತು ಶ್ರಾವಣ ಕೊನೆಯ ಶನಿವಾರವಲ್ಲವೇ, ದೇವಸ್ಥಾನಕ್ಕೆ ಹೋಗಿದ್ದೆ, ಮಾರುತೇಶ್ವರನ ದೇವಸ್ಥಾನಕ್ಕೆ.
ಏನೆಂದು ಬೇಡಿಕೊಂಡೆ ಆ ನಿನ್ನ ಹನುಮನಲ್ಲಿ?
ಮಾರುತೇಶ್ವರ, ನೀ ಹೇಗೆ ನಿರತವಾಗಿ ಶ್ರೀರಾಮಚಂದ್ರ ಪ್ರಭುವಿನ ಸೇವೆಯಲ್ಲಿ ಇರ್ತೀಯೋ ಹಾಗೆ ನಾನು ನನ್ನ ಪತಿಯ ಸೇವೆಯಲ್ಲಿ ಸದಾ ಇರುವಂತೆ ಆಶೀರ್ವದಿಸು ಎಂದು ಬೇಡಿಕೊಂಡೆ.
ಎಂಥ ಸದ್ಬುದ್ಧಿ ಹೆಂಡತಿ ಸಿಕ್ಕಲೆ ನನ್ನ ಬಾಳಲ್ಲಿ ನೀನು. ನಿನ್ನಂಥ ಹೆಂಡತಿ ಸಿಗಬೇಕಾದರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ. ಇದೇ ಸಂತೋಷದ ಸಿಹಿಯಲ್ಲಿ ಒಂದು ಹಾಡೆನ್ನಬಾರದೆ?
ಪತಿ ಆಜ್ಞೆಯನ್ನು ಮೀರೋದುಂಟೆ? ನಿಮ್ಮ ಇಷ್ಟದಂತೆ ಆಗಲಿ.
ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ಸನಿಹಕ್ಕೆ. ಚಿನ್ನ, I love you ಕಣೆ, I love you, I love you ಕಣೆ, I love you. ಸಿಹಿ ಮುತ್ತಿನ ಕಾಣಿಕೆ, ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ಬಾರ ನನ್ನ ಸನಿಹಕ್ಕೆ. ಚಿನ್ನ, ನಾಟಕ ಭಾಳ ಇದೆ, ಹೋಗೋಣವೇ?
ಹಾಗಾದ್ರೆ ನಡೀರಿ.
ಅನುರಾಗದ ಹೊಸ ಆನಂದವೇ. ಹೂವಾಗಿ ಹೂವಾಗಿ ಜೀವನದ ಸಾಗರದಲ್ಲಿ ಕೂಡಿದೆ ಅಲೆಯಲು.
ನೋಡಿ, ಊಟ ಮಾಡುವಿರಂತೆ ಬನ್ನಿ.
ಆಯ್ತು ಪಾರ್ವತಿ. ಅಣ್ಣಂದಿಯರ ಊಟ ಮುಗೀತೆ?
ನೋಡಿ, ಇವತ್ತು ಶ್ರಾವಣದ ಕೊನೆ ಶನಿವಾರ, ಎಲ್ಲರೂ ಉಪವಾಸ, ನೀವೊಬ್ಬರೇ ಊಟ ಮಾಡೋರಿರೋದು.
ಆಯ್ತು ನೋಡಿ.
ತೆಗೆದುಕೊಂಡು ಬರಲಿ ಊಟನ?
ಶಿವರಾಮ್, ನಿಲ್ಲಿಸು ಊಟ ಮಾಡೋದನ್ನ.
ಯಾಕಣ್ಣ ನಿನ್ನ ಬಾಯಲ್ಲಿ ಇಂಥ ಮಾತು?
ಇದು ಯಾರ ಮನೆ ಅಂತ ತಿಳಿದು ಈ ಪರದೇಶ ಬಡಬೇಕಾದ್ರೆ ಹೆಣ್ಣಿನ ಕೈಯಿಂದ ಊಟ ಮಾಡುತ್ತಿರುವೆ.
ಅಣ್ಣ, ಈ ಮಾತು ನನಗಾಗಿಯೇ?
ನೀ ಹಿಡಿದ ಕೈ ತುತ್ತಿಗಾಗಿ ನೀ ಕುಳಿತ ಜಾಗ ನಂದು, ನೀ ಹಿಡಿದ ಅನ್ನ ನಂದು. ಮರ್ಯಾದಿಂದ ತಾಟದ ಕೈ ಬಿಡು.
ಯಾಕಣ್ಣ ನನ್ನ ಮೇಲೆ ಇಷ್ಟು ಕೋಪ ನಿನಗೆ?
ಮರ್ಯಾದಿಂದ ತಾಟದ ಕೈ ಬಿಡಲೇ
ಅಣ್ಣ!
ಅಣ್ಣ ಎಂದು ಇನ್ನೊಂದು ಸರಿ ಚೀರಿದ್ರೆ ನಿನ್ನ ಕಣ್ಣು ಕಿತ್ತಾಕಿ ಬಿಟ್ಟೆನೋ ಬಡವ. ಯಾರನ್ನ ಕೇಳದೆ ಹೇಳದೆ ಈ ಬಡ ಬಿಕಾರಿ ಪರದೇಶಿ ಹಣ್ಣಿನ ಕೈ ಹಿಡಿದಿದ್ದೋ ಅಂದಿನಿಂದ ನನ್ನ ನಿನ್ನ ಋಣ ಸಂಬಂಧ ಹರಿದು ಹೋಗಿದೆ. ಮರ್ಯಾದೆಯಿಂದ ಈ ಹೆಣ್ಣಿನ ಕಟ್ಟಿಕೊಂಡು ಇಲ್ಲಿಂದ ಹೋಗಿದ್ದಿದ್ದರೆ ನಾನೇ ನಿನಗೆ ಗುತ್ತಿಗೆ ಕೈ ಹಾಕಿ ನುಗ್ಗಬೇಕಾಗುತ್ತದೆ.
ಯಾಕೋ ಏನಿದೆಲ್ಲ? ಅನ್ನದ ಅಗಲಗಳು ತಾಟಕ್ಕೆ ಹೀಗೆ ಬಿದ್ದಿಯಲ್ಲ, ಏನಿದೆಲ್ಲ?
ಏನಿಲ್ಲಣ್ಣ, ನಾನೇ ಊಟ ಮಾಡುವಾಗ ಈ ತಾಟು ನೆಲಕ್ಕೆ ಕೈಜಾರಿ ಬಿತ್ತಣ್ಣ. ಅದಕ್ಕೆ ಈ ಅನ್ನದಗಲು ಚಿಲ್ಲಾಪಿಲ್ಲಿಯಾಗಿದೆ ಅಣ್ಣ.
ಸುಳ್ಳು, ಇವನ ಕೈಯಲ್ಲಿ ತಾಟ ನಾನೇ ಒದ್ದಿ ಕೆಡವಿದೆ.
ಯಾಕೋ ತಮ್ಮ ಹೀಗೇಕೆ ಮಾಡಿದಿ?
ಬೆಲೆ ಬಾಳುವಂತ ನನ್ನ ಕೊರೆಯಲ್ಲಿ 5 ತೊಲೆ ಚಿನ್ನಿ ಸರ ಕದ್ದಿದ್ದಾನೆ, ಅದಕ್ಕೆ.
ಅಣ್ಣ, ನಿನ್ನ ಚಿನ್ನದ ಸರವನ್ನು ನಾನು ಕದ್ದಿದ್ದೇನೆಯೇ?
ಕದ್ದವನು ನೀನು ಇರ್ದಿದ್ರೆ ನನ್ನ ಸರ ನಿನ್ನ ಕೊರಳಲ್ಲಿ ಹೇಗೆ ನೇತಾಡ್ತಿದೆ ಅಣ್ಣ, ನೋಡವನ ಕೊರಳಲ್ಲಿ.
ಅಣ್ಣ, ಏಕಣ್ಣ ಸುಳ್ಳಿನ ಮೇಲೆ ಸುಳ್ಳು ಹೇಳಿ ಅಣ್ಣನ ಮನಸ್ಸು ನೋಯ್ತು.
ನೀನೇ ಶ್ರೀ ಕಲ್ಮೇಶ್ವರನ ಜಾತ್ರೆಯಲ್ಲಿ ಕೊರಳಿಗೆ ಹಾಕಿಕೊಂತ ಕೊಟ್ಟಿದೀಯಲ್ಲ, ಆದರೆ ಈಗ ಸರ ಕದ್ದ ಕಳ್ಳನೆಂದು ನುಡಿತಿದೆಯಲ್ಲ, ಇದು ಯಾವ ನ್ಯಾಯವಣ್ಣ?
ನ್ಯಾಯ ನ್ಯಾಯ ವಿಚಾರಿಸಲಿಕ್ಕೆ ಇದನ್ನು ಕೋರ್ಟ್ ಎಂದು ತಿಳಿದ ಮೇಲೆ ಮೂರ್ಖ. ಇದನ್ನು ಕದ್ದು ಈ ಬಡ ವಿಕಾರ ಹೆಣ್ಣಿಗೆ ಕೊಡಬೇಕಂತ ಹೊಂಚ ಹಾಕಿ ಇದನ್ನು ನಾಟಕ ಹೇಳ್ತಿದ್ದಲೇ ಬಡವ. ಈ ಮನೆಯಲ್ಲಿ ಸರಕ್ಕದ ಕಳ್ಳ ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು ಒಂದು.
ಒಡೆ ಅಣ್ಣ ಒಡೆ, ನಿನಗೆ ತೃಪ್ತಿಯಾಗುವವರೆಗೆ ಒಡೆ. ಆದರೆ ಸರ ಕದ್ದ ಕಳ್ಳನೆಂದು ಮಾತ್ರ ನುಡಿಯಬೇಡಣ್ಣ, ನುಡಿಯಬೇಡ. ನಿನ್ನ ಕಾಲಿಗೆ
ಅರೆ ಆಚೆ ನಿರ್ಲಜ್ಜ, ಎಷ್ಟೊತ್ತಿಗೆ ನಿನ್ನನ್ನು ನನ್ನ ಪಾಗ ಹಿಡಿದು ಹೇಗುತ್ತೆ ನಿನಗೆಲ್ಲಿದೆ? ಸಿಕ್ಕ ಗಂಡಸಿನ ದೊಡ್ಡೆ ಸಿಕ್ಕಷ್ಟು ಬಿಡಿಸಿ ತುಂಬಿಕೊಂಡ ಇಂಥ ಹೆಣ್ಣಿನಿಗೆ ಕೈ ಹಿಡಿದೆಯಲ್ಲೋ, ನಿನಗೆಲ್ಲಿದೆ ಆ ಯೋಗ್ಯತೆ?
ಅಣ್ಣ, ಸಾಧ್ವಿ ಶಿರೋಮಣಿ ನನ್ನ ಹೆಂಡತಿಗೆ ಆಡಿದ ಮಾತುಗಳು ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ನಿನ್ನ ಜಾಗಲ್ಲಿ ಎಷ್ಟೊತ್ತಿಗೆ ಯಾರಾದರೂ ಆದರೆ ಅವರ ಎದೆ ರಕ್ತ ಕುಡಿದು ಬಿಡುತ್ತಿದ್ದೆ. ಆದರೆ ಇಷ್ಟು ದಿನ ಈ ಮನೆಯಲ್ಲಿ ಉದ್ದ ಅನ್ನದ ಋಣ ನಾನು ಶಾಂತತೆ ಮಾಡ್ತಾ ಇದೀಯ ಅಣ್ಣ.
ಇಷ್ಟೆಲ್ಲ ಕೋಪ ತುಂಬಿಕೊಂಡಿರುವ ನಿನ್ನ ಸೊಕ್ಕು ನನ್ನ ಹತ್ತಿರ ನಡೆಯಲ್ಲ. ಪಾಪ ತಂದೆ ತಾಯಿ ಸತ್ತ ಮಗ ಅಂತ ಮರ್ಜಿ ಕಾಯ್ದ್ರೆ ನನ್ನ ಮೇಲೆ ಸವಾಲ್. ಲೇ ಶಿವ, ಹೊರಟು ಹೋಗು ನನ್ನ ಮನೆಯಿಂದ.
ಅಣ್ಣ, ನೀನಾದರೂ ಹೇಳಣ್ಣ ಈ ಅಣ್ಣನಿಗೆ, ಇಲ್ಲಿವರೆಗೆ ನಿಮ್ಮೊಂದಿಗೆ ಉಂಡು ನಾನು ಬೆಳೆದು ಮಾಡಿದ ತಪ್ಪಾದರೂ ಏನಣ್ಣ? ಅಣ್ಣ, ಹಿರಿಯಣ್ಣ, ನೀನಾದರೂ ಹೇಳಣ್ಣ ಈ ಅಣ್ಣನಿಗೆ.
ನಮ್ಮಿಂದ ಅಗಲಿ ಹೋಗದಿದ್ದರೆ, ನಮ್ಮಿನೊಂದಿಗೆ ಇರುವ ಆಸೆ ಇದ್ದರೆ ನಿನ್ನ ಒಳ ಕುತ್ತಿಗೆ ಕಟ್ಟಿ ತಾಳಿವನ್ನು ನನ್ನ ಎದುರಿಗೆ ಹರಿದು ಹಾಕಬೇಕು.
ಅಣ್ಣ
ಅಂದಾಗ ನಿನಗೆ ಮನೆಯಲ್ಲಿ ಸ್ಥಾನ ಇಲ್ಲ, ಹೊರಟು ಬಿಡು.
ಪ್ರತ್ಯಕ್ಷ ಪರಮಾತ್ಮನ ಸಾಕ್ಷಿಯಾಗಿ ಕಟ್ಟಿದ ತಾಳಿಯನ್ನು ಕಿತ್ತು ಹಾಕಬೇಕೇ ಅಣ್ಣ? ಹಿರಿಯಣ್ಣ, ಈ ಅಣ್ಣನ ಮಾತು ನಿನಗೆ ಸರಿ ಅನಿಸ್ತದೆಯೇನಪ್ಪ? ಅಣ್ಣ, ನೀನಾದರೂ ಹೇಳಣ್ಣ ಈ ಅಣ್ಣನಿಗೆ. ನಿರಪರಾಧಿಯಾದ ಈ ಹೆಣ್ಣಿಗೆ ಬೈದು ತಾಳಿ ಕಿತ್ತಿಸುವಂತೆ ಮಾಡಿ ಈ ಮನೆಯಿಂದ ಹೊರ ಹಾಕಬೇಡಣ್ಣ, ಹೊರ ಹಾಕಬೇಡ.
ಸರಿ ಆಚೆ ನೀರು. ಜನಮೆಚ್ಚಿದ ನಾಯಕನೆಂದು ಹೆಮ್ಮೆಯಿಂದ ಕಾರವಾರ ಮಾಡ್ತೀಯೋ ಹೊರತು ಇಂದು ನೀ ನನ್ನ ಮನೆ ಮುರಿತದ ನೀನು ನಾಳೆ ಸಮಾಜವನ್ನು ಮುರಿಯದೆ ಬಿಡಲಾರೆ.
ಏನಲೇ ಅದು ನೀನು ತಮ್ಮನಿಗೆ ಚುಚ್ಚು ಚುಚ್ಚಿ ಮಾತಾಡುವುದು?
ಆ ಕಳ್ಳನ ಮಾತ ನೀನೇ ನಂಬುದಿದ್ರೆ ನೀನು ಹೊರಟೋಗು ಇಲ್ಲಿಂದ.
ಅಣ್ಣ, ನೀನೇಕು ಈ ಅಣ್ಣನಿಗೆ ವಾದಿಸಿ ನಿನ್ನ ಮಾನ ಕಳೆದುಕೊಳ್ತೀಯ ಅಣ್ಣ? ನನ್ನ ಪಾಲಿಗೆ ಬಂದಿದ್ದು ನಾನೇ ಉಣ್ತೀನಿ ಅಣ್ಣ, ನಾನೇ ಉಣ್ತೀನಿ ಅಣ್ಣ. ತೆಗೆದುಕೋ ಈ ನಿನ್ನ ಚಿನ್ನದ ಸರವನ್ನು.
ಇನ್ನೂ ಕ್ಷಣ ಕೂಡ ನಿನಗೆ ಮನೆಯಲ್ಲಿ ಸ್ಥಾನ ಇಲ್ಲ, ಕಟ್ಟಿಕೊಂಡು ಹೊರಗೆ ಹೋಗು.
ಅಣ್ಣ, ಹಿರಿ ಅಣ್ಣ, ನಾನೊಬ್ಬ ಕುರಿ ಕಾಯುವ ಕುರುಬನೊಬ್ಬ ತಾನು ಸಾಕಿದ ಕುರಿಯನ್ನು ಕಟುಕರಿಗೆ ಮಾರಿದಂತೆ ನಾನು ಎಷ್ಟು ದಿನ ನಿಮ್ಮನ್ನು ಬೆಳೆದು, ನಿಮ್ಮೊಡನೆ ಬೆಳೆದು ನನ್ನನ್ನು ಕುರಿ ಕಾಯುವ ಕಟುಕರಿಗೆ ಮಾರ್ತೀಯಣ್ಣ, ಕಟುಕರಿಗೆ ಮಾರ್ತೀಯಣ್ಣ. ನಾನಾದರೂ ಮಾಡಿದ ಅಪರಾಧವಾದರೂ ಏನಣ್ಣ, ಅಪರಾಧ?
ಮತ್ತೆ ಮತ್ತೆ ಅದೇ ಬಗಳಿದರೆ ನಿನ್ನನ್ನು ಕಟ್ಟಿ ಮೈ ಚರ್ಮ ಸುಲಿಬೇಕಾಗುತ್ತದೆ, ಹುಷಾರ್.
ಅಣ್ಣ, ನಾ ಒಡ ಹುಟ್ಟಿದ ನಿಮ್ಮ ತಮ್ಮ ಅಲ್ಲ ಅಂತ ನನಗೆ ಶಿಕ್ಷೆ ಆಯ್ತಣ್ಣ. ಹುಟ್ಟಿಸಿದ ಆ ದೇವರಿಗೆ ಗೊತ್ತಾಗಲಿ ನನ್ನ ಸ್ಥಿತಿಗತಿ. ಅಣ್ಣ, ಇಷ್ಟು ದಿನ ನಿಮ್ಮೊಂದಿಗೆ ಆಡಿದ ಈ ಕೈಗಳು ನಿಮ್ಮನ್ನು ಒಂದು ಸಾರಿ ಅಪ್ಪಬೇಕೆನ್ನುತ್ತಿವೆ. ಬಾರಣ್ಣ.
ಶಿವರಾಮ, ನಿನ್ನ ವೇದನೆಯನ್ನು ಕಂಡು ನಾನು ಬದುಕಿರಲಾರೆ.
ನೀನು ಬದುಕಿ ಉಳಿಯಲೇಬೇಕಣ್ಣ, ನೀನು ಬದುಕಿ ಉಳಿಯಲೇ. ಮುಂದೊಂದು ದಿನ ಈ ನಿನ್ನ ತಮ್ಮಂದಿಯ ಚರಿತ್ರೆ ಕಣ್ತುಂಬ ನೋಡಲು ನೀನು ಬದುಕಿ ಉಳಿಯಲೇಬೇಕು ಅಣ್ಣ. ಈಗ ನಿನ್ನ ಒಡಲಿನಿಂದ ಹೊರ ಹೋಗುವ ಈ ನಿನ್ನ ತಮ್ಮನಿಗೆ ನೀನಾದರೂ ಒಂದು ಸಾರಿ ಆಶೀರ್ವಾದ ಮಾಡಣ್ಣ.
ಶಿವರಾಮ, ಇವನ ನುಡಿ ಕೇಳಿ ಇವನ ಮಾಯಾಜಾಲಕ್ಕೆ ನಾನು ನಿನಗ ಆಶೀರ್ವಾದ ಮಾಡುವ ಶಕ್ತಿ ಕೂಡ ಕಳೆದುಕೊಂಡಿದ್ದೇನೆ ತಮ್ಮ. ಆದರೆ ಒಂದು ಮಾತು, ನ್ಯಾಯವನ್ನೇ ನಿನ್ನ ಉಸಿರೆಂದು ನಡೆದು, ಸತ್ಯ ಧರ್ಮವನ್ನೇ ನಿನ್ನ ಉಸಿರೆಂದು ನಡೆದು ಈ ಮನೆಯ ಕೀರ್ತಿ ತಾ ಮಗನೇ, ಈ ಮನೆಯ ಕೀರ್ತಿ ತಾ. ಪಾರ್ವತಿ, ಪತಿನೇ ಪರಮಾತ್ಮನೆಂದು ನಂಬಿ ನಡಿಯಮ್ಮ, ನಂಬಿ ನಡಿ.
ಮಾವ, ನಿಮ್ಮ ಮಾತೇ ನಮಗೆ ವೇದವಾಕ್ಯ. ನೀವು ಹೇಳಿದ ನುಡಿಯೇ ನಮಗೆ ಪ್ರಸಾದ. ನೀವು ಹಾಕಿಕೊಟ್ಟ ಮಾರ್ಗದರ್ಶನವೇ ನಮಗೆ ದಾರಿದೀಪ. ಆಶೀರ್ವಾದ.
ಅಮ್ಮ ಗೃಹ ದೇವತೆ, ಊಟು ಬಟ್ಟೆಯಿಂದ ಕಳ್ಳನೆಂದು ಹೊರ ಹೋಗುವ ಈ ನಿನ್ನ ಮಕ್ಕಳಿಗೆ ನೀನಾದರೂ ಆಶೀರ್ವದಿಸಮ್ಮ. ನಿನಗೆ ನನ್ನ ಕೊನೆಯ ನಮಸ್ಕಾರಗಳು.
ಎಲೆ ವಿಧಿ ವಿರಾಟವೇ, ನನ್ನಿಂದ ನನ್ನ ತಮ್ಮ ಈ ಮನೆಯಿಂದ ಹೊರಗೆ ಹೋಗಲೆಂದು ಬರೆದಿಯಾ ನನ್ನ ಹಣೆಬರವನ್ನು. ತಂದೆ ತಾಯಿಗಳಿಲ್ಲದ ಕಂದನಿಗೆ ನಾನು ಉಳಿಸಿರುವ ಕೈ ತುತ್ತು ಕಳಚಿ ಹೋಯಿತು. ತಂದೆ ಕಲ್ಮೇಶ್ವರ, ಜಗದೀಶ್ವರ, ನಿಮಗಾದರೂ ಕರುಣೆ ಬರಬಾರದೆ ದೇವ.
ಎನ್ನುವುದೆಲ್ಲ ಮಾತುಗಳು ಬರೀ ಮಾತುಗಳು. ಮೋಸವೇ ಗೆಲುವು, ಧರ್ಮವೇ ಅಳಿವು ಎನ್ನುವುದರಿಗೆ ಬಾಳಿನ ನನ್ನ ಬಾಳಿನ. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ. ನ್ಯಾಯ ಮಂದಿರದಲ್ಲಿ
ಅಮ್ಮ ಗ್ರಹ ದೇವತೆ, ಎಷ್ಟು ಹೇ ಸೃಷ್ಟಿಕರ್ತ, ಎಂತ ವಿಪರೀತವಾಗಿ ಸೃಷ್ಟಿಸಿದೆಯಪ್ಪ ಈ ನನ್ನ ಹಣೆಯ ಬರವನ್ನು. ಹಡೆದ ತಂದೆಗಿಂತ ಹೆಚ್ಚಾಗಿ ಪ್ರೀತಿಸಿದ ಅಣ್ಣನೆದುರಿಗೆ ಸರಾಕತ ಕಳ್ಳನೆಂದು ಗುರಿಯಾಗಿಸಿದೆಯಲ್ಲಪ್ಪ ತಂದೆ. ಹೇ ಕಲ್ಮೇಶ್ವರ, ಇದು ನಿನಗೆ ಸರಿ ಎನಿಸಿದರೆ ನಿನ್ನ ಊರಿಗಣ್ಣಿನಿಂದ ಸುಟ್ಟು ಹಾಕು ಬಿಡು ತಂದೆ, ಸುಟ್ಟು ಹಾಕು ಬಿಡು.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ನೀವು ನನ್ನನ್ನು ಸತಿಯನ್ನಾಗಿ ಮಾಡಿಕೊಂಡಿದ್ದಕ್ಕಾಗಿ ಅವರೆಲ್ಲರೂ ಸೇರಿ ಈ ರೀತಿ ಆಟವಾಡುತ್ತಿದ್ದಾರೆ.
ಶಬಾಷ್, ನಿನಗಿಂತ ಮೊದಲು ನನಗೆ ಚೆನ್ನಾಗಿ ಗೊತ್ತು. ಇದಕ್ಕೆಲ್ಲ ಕಾರಣ ನನ್ನ ಅಣ್ಣ ಹಾಗೂ ಎಡವಟ್ಟಿಯೇ ಕಾರಣ.
ಇದಕ್ಕೆಲ್ಲ ಕಾರಣ ಗೆಳೆಯ ಎಡವಟ್ಟಿ ಶಿವರಾಮ ಜಯರಾಮನೇ. ಗೆಳೆಯ ಕಾಶಿರಾಮ ಬಲರಾಮನೊಂದಿಗೆ ಅವರ ಕತೆ ಮುಗಿಸಿಬಿಡಲಿ.
ದುಡುಕು ಬಲು ಕೆಡಕು. ನಿನ್ನ ಮನೆಯಿಂದ ಆಚೆ ಹೊರಬಂದೆ ನಾನೊಬ್ಬ, ಭಯ ಬಿಡು, ನಿರ್ಭಯವಾಗಿ ಹಾರಾಡು. ನಿನಗ ಸ್ವತಂತ್ರ ಅಧಿಕಾರ ಕೌರವರ ಅಣ್ಣ ಉಂಡು. ಭೀಷ್ಮ ಕೆಟ್ಟಂತೆ ನೀನು ಅವರಂತೆ ಹಾದಿಯೇ ಹಿಡಿಯುತ್ತಿದೆಯೇ. ಇನ್ನು ನಿನ್ನ ರಕ್ಷಣೆ ನನಗಿರಲಿ.
ಹುಲಿ ಅಂತ ನಿನ್ನ ಅಣ್ಣನಿಗೆ ನನ್ನ ಜೊತೆ ಗೆಳತನ ಗೊತ್ತಾದರೆ ನಿನಗೇನಾದರೂ ಹೆಚ್ಚು ಕಡಿಮೆ ಆಗೋದಿಲ್ಲವೇ?
ಪ್ರಾಣಕ್ಕೆ ಹೆದರಿ ಜೀವಿಸಿದರೆ ಭವಿಷ್ಯದ ಗತಿ ಹೇಗೆ? ಮೊದಲು ಅವರಂತೆ ಒಳ್ಳೆ ರೈತನಾಗು. ಲಾವಣಿ ವ್ಯವಹಾರ ಅಂತ 10 ಎಕರೆ ಜಮೀನು ಕೊಡ್ತೀನಿ, ಒಂದು ಬಾಡಿಗೆ ಮನೆ ಕೊಡ್ತೀನಿ, ನೀನು ಚೆಂದಾಗಿ ಸಂಸಾರ ಮಾಡು.
ಅಣ್ಣ, ಬಡವರ ಬಾಳಿಗೆ ಬಂಧುವಾದರೆ, ಅಂಧರ ಬಾಳಿಗೆ ಕಣ್ಣಾಗಿ, ನೊಂದವರಿಗೆ ದೇವರಾಗಿ ನೀವು ಅಮರವಾಣಿಯಂತೆ ನಿಮ್ಮ ಮಾತುಗಳು. ಒಳ್ಳೆತನದಿಂದ ಬದುಕಿ ಎಂದು ಆಶೀರ್ವದಿಸಿ ಅಣ್ಣ.
ಬನ್ರಿ ಶಿವರಾಮ, ನಾಳೆಗೇನೆ ನನ್ನ SP interview ಇದೆ, ನಾನು ಅರ್ಜೆಂಟ್ ಹೋಗಬೇಕಾಗಿದೆ, ಬನ್ನಿ.
ಎಂಥ ಸಂತೋಷದ ವಿಷಯ ಹೇಳಿದೆ ಗೆಳೆಯ. ಆ ಹುದ್ದೆ ಕಲ್ಮೇಶ್ವರ ನಿನಗೆ ದಯಪಾಲಿಸಲಿ. ನಡೆ ಹೋಗೋಣ.